ಮಿಕ್ಸಿ ಜಾರಿಗೆ ಒಂದು ಕಪ್ ತೆಂಗಿನಕಾಯಿ ತುರಿ, ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಐದು ಹಸಿಮೆಣಸಿನಕಾಯಿ, ಈರುಳ್ಳಿ ಒಂದು ಕಪ್, ಒಂದು ಇಂಚು ಚಕ್ಕೆ, ನಾಲ್ಕು ಲವಂಗ, ಒಂದು ಇಂಚು ಹಸಿ ಶುಂಠಿ, ಎರಡು ಚಮಚ ಗಸಗಸೆ, ಒಂದು ಚಮಚ ಜೀರಿಗೆ, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಮಸಾಲೆಯ ಮಿಶ್ರಣ ರೆಡಿ ಮಾಡಿ ಇಡಿ. ಪ್ಯಾನಿಗೆ ಎರಡು ಚಮಚ ತುಪ್ಪ ಹಾಗೂ ಎರಡು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ ಎರಡು ಪಲಾವೆಲೆ, ಇಪ್ಪತ್ತು ಗೋಡಂಬಿ ಹಾಕಿ ಹುರಿಯಿರಿ. ಒಂದು ಕಪ್ ಹೆಚ್ಚಿಟ್ಟ ಈರುಳ್ಳಿ ಹಾಕಿ ಬಾಡಿಸಿ. ಅದಕ್ಕೆ ಅರ್ಧ ಕಪ್ ಕ್ಯಾರೆಟ್ ತುರಿ, ಅರ್ಧ ಕಪ್ ಬಟಾಣಿ, ಸಣ್ಣಗೆ ಹೆಚ್ಚಿದ ಹುರುಳಿಕಾಯಿ ಅರ್ಧ ಕಪ್ ಹಾಕಿ ಬಾಡಿಸಿ. ಅರ್ಧ ಕಪ್ ಕ್ಯಾಪ್ಸಿಕಮ್ ಸೇರಿಸಿ ಎಲ್ಲವೂ ಬೆಂದಾಗ ರುಬ್ಬಿಟ್ಟ ಮಸಾಲೆ ಮಿಶ್ರಣ ಹಾಕಿ ಮಿಕ್ಸ್ ಮಾಡಿ ಬಾಡಿಸಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಮಿಕ್ಸ್ ಮಾಡಿ ಕುದಿಸಿ. ಒಂದು ಅಗಲವಾದ ತಟ್ಟೆಯಲ್ಲಿ ಅನ್ನವನ್ನು ಹರಡಿ ಅದಕ್ಕೆ ಪ್ಯಾನಿನಲ್ಲಿ ಮಿಕ್ಸ್ ಮಾಡಿಟ್ಟ ತರಕಾರಿ ಕೊತ್ತಂಬರಿಯ ಪಲ್ಯ ಹಾಕಿ ಅನ್ನಕ್ಕೆ ಚೆನ್ನಾಗಿ ಲೇಪನವಾಗುವಂತೆ ಕಲಸಿದರೆ ಬೊಂಬಾಟ್ ಆದ ಕೊತ್ತಂಬರಿ ಸೊಪ್ಪಿನ ಬಾತ್ ರೆಡಿ.
ಭೋಜನ.